ಅಖಂಡ 2 ಮೊದಲನೇ ಪಾನ್ ಇಂಡಿಯಾ ಮೂವಿ ಕನ್ನಡದಲ್ಲೂ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಕನ್ನಡ ಟ್ರೈಲರ್ ಲಾಂಚ್ಗೆ ಶುಕ್ರವಾರ ಬಾಲಕೃಷ್ಣರವರು ಮತ್ತು ಎಂಟೈರ್ ತಂಡ ಬರ್ತಾ ಇದೆ. ಕನ್ನಡದ ಚಿತ್ರದ ಟ್ರೈಲರನ್ನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ ನಗರದ ಬೈಪಾಸ್ನಲ್ಲಿ ನಡೀತಾ ಇದೆ. ಇದೇ ಶುಕ್ರವಾರ ಸಂಜೆ 5 ಗಂಟೆಗೆ ಟ್ರೈಲರ್ ಲಾಂಚ್ಗೆ ಚಲನಚಿತ್ರ ನಟರಾದಂತಹ ಬಾಲಕೃಷ್ಣರವರು, ನಿರ್ದೇಶಕರಾದಂತಹ ಬೋಯಭಟ್ ಶ್ರೀನೂರವರು, ನಿರ್ಮಾಪಕರು ಕರ್ನಾಟಕದಿಂದ ಶಿವರಾಜ್ ಕುಮಾರ್ ಅವರು, ದುನಿಯಾ ವಿಜಯರವರು ಹಾಗೂ ಇನ್ನೂ ಅನೇಕ ಗಣ್ಯರು ಸದರಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಭಾರತ ದೇಶದ ಇತಿಹಾಸದಲ್ಲಿ 50 ವರ್ಷಗಳ ಸುದೀರ್ಘವಾಗಿ ನಟನೆ ಮಾಡಿರ್ತಕ್ಕಂಥ, ಹೀರೋ ಆಗಿ ನಟನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಭಾರತ ದೇಶದಲ್ಲೇ ಬಾಲಕೃಷ್ಣ ಅವರು ಒಬ್ಬರೇ ಅಂತ ಹೇಳ್ಬಿಟ್ಟು ಗಿನ್ನಿಸ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಹೆಸರು ನಮೂದಾಗಿದೆ. ಅಖಂಡ, ವೀರಸಿಂಹಾರೆಡ್ಡಿ, ಭಗವಂತ್ ಕೇಸರಿ, ಡಾಕು ಮಹಾರಾಜ್ 4 ಚಿತ್ರಗಳು back to back blockbusters. ಭಾಳಷ್ಟು ಜನ, ನಮ್ಮ ಅಂದಾಜು ಪ್ರಕಾರ ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇದೆ. ಎಲ್ಲರಿಗೂ ಸಹ ಈ ಮೂಲಕ ನಾನು ಹೇಳೋದೊಂದೇ, ದಯವಿಟ್ಟು ಪ್ರತಿಯೊಬ್ಬರು ಪಾಸುಗಳನ್ನು ತಗೊಳ್ಳಿ. ಪಾಸುಗಳು ನಾವೆಲ್ಲರಿಗೂ ನಾಳೆಯಿಂದ ವಿತರಣೆ ಮಾಡ್ತಾ ಇದ್ದೀವಿ. ಪಾಸ್ ಇಲ್ಲದೆ ಬಂದು ಅಲ್ಲಿ ಗೊಂದಲ ಎಬ್ಬಿಸೋದು ಬೇಡ. ಯಾವುದೇ ಚಿತ್ರ ಒಂದು ನಟರಿಗಾಗಿರ್ಬೋದು, ಚಿತ್ರ ಯೂನಿಟ್ಗಾಗಿರ್ಬೋದು, ನಾವು ಗೌರವ ತೆಗೆಯೋದು ಬೇಡ, ಅಗೌರವವಾಗಿ ನಡ್ಕೊಳ್ಳೋದು ಬೇಡ. ದಯವಿಟ್ಟು ಎಲ್ಲರೂ ಸಹ ತಮ್ಮ ತಮ್ಮ ಪಾಸುಗಳೊಂದಿಗೆ ಅಲ್ಲಿಗೆ ಬನ್ನಿ. ಎಲ್ಲರಿಗೂ ನಮಸ್ಕಾರ. ನಾನು ಜಿ.ಸಿ. ವೆಂಕಟರಮಣಪ್ಪ ಅಂತ, NBK helping hands Karnataka coordinator ಆಗಿ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಏನು ದಿನಾಂಕ 21-11-2025ರ ಶುಕ್ರವಾರ ಶ್ರೀ ಪದ್ಮಶ್ರೀ ನಂದಮೂರಿ ಬಾಲಕೃಷ್ಣರವರು ನಟಿಸಿರ್ತಕ್ಕಂಥ ಅಖಂಡ ತಾಂಡವಂ, ಅಖಂಡ 2 ಎರಡನೇ ಭಾಗ ಡಿಸೆಂಬರ್ 5ನೇ ತಾರೀಕು ಬಿಡುಗಡೆ ಆಗ್ತಾಯಿದೆ ಇಡೀ ವಿಶ್ವದಾದ್ಯಂತ. ಅದರ ಪ್ರಯುಕ್ತ ಮೊಟ್ಟ ಮೊದಲ ಬಾರಿಗೆ ಬಾಲಕೃಷ್ಣರವರು ಪಾನ್ ಇಂಡಿಯಾ ಮೂವಿ ತೆಗೆದಿದ್ದಾರೆ. ಅದರ ಭಾಗವಾಗಿ ಕನ್ನಡದಲ್ಲಿಯೂ ಸಹ ಅಖಂಡ 2 ಚಿತ್ರ ಬರ್ತಾ ಇದೆ. ಕನ್ನಡದ ಚಿತ್ರದ ಟ್ರೈಲರನ್ನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ ನಗರದ ಬೈಪಾಸ್ನಲ್ಲಿ ನಡೀತಾ ಇದೆ ಇದೇ ಶುಕ್ರವಾರ ಸಂಜೆ 5 ಗಂಟೆಗೆ. ಹಾಗಾಗಿ ಈ ಚಿತ್ರದ ಟ್ರೈಲರ್ ಲಾಂಚ್ಗೆ ಚಲನಚಿತ್ರ ನಟರಾದಂತಹ ಬಾಲಕೃಷ್ಣರವರು, ನಿರ್ದೇಶಕರಾದಂತಹ ಬೋಯಭಟ್ ಶ್ರೀನೂರವರು, ನಿರ್ಮಾಪಕರು ಕರ್ನಾಟಕದಿಂದ ಶಿವರಾಜ್ ಕುಮಾರ್ ಅವರು, ದುನಿಯಾ ವಿಜಯರವರು ಹಾಗೂ ಇನ್ನೂ ಅನೇಕ ಗಣ್ಯರು ಸದರಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಮೊದಲನೇ ಬಾರಿ ಬಹುಶಃ ಬಾಲಕೃಷ್ಣರವರು 65 ವರ್ಷ ಈಗ ಭಾರತ ದೇಶದ ಇತಿಹಾಸದಲ್ಲಿ 50 ವರ್ಷಗಳ ಸುದೀರ್ಘವಾಗಿ ನಟನೆ ಮಾಡಿರ್ತಕ್ಕಂಥ, ಹೀರೋ ಆಗಿ ನಟನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಭಾರತ ದೇಶದಲ್ಲೇ ಬಾಲಕೃಷ್ಣ ಅವರು ಒಬ್ಬರೇ ಅಂತ ಹೇಳ್ಬಿಟ್ಟು ಗಿನ್ನಿಸ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಹೆಸರು ನಮೂದಾಗಿದೆ. ಜೊತೆಗೆ ಪದ್ಮಭೂಷಣ ಅವಾರ್ಡು ಮೊನ್ನೆ ತಾನೇ ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅಖಂಡ ಮತ್ತು ವೀರಸಿಂಹಾರೆಡ್ಡಿ, ಭಗವಂತ್ ಕೇಸರಿ, ಡಾಕು ಮಹಾರಾಜ್ 4 ಚಿತ್ರಗಳು back to back blockbusters. Bhagavanth Kesari ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂತು. ಈಗ ನಾವು ಅವ್ರನ್ನ ಒಂದು ಆಂಧ್ರ ನಟ ಅಂತ ಕರೆಯೋಕ್ಕಿಂತಲೂ ಸಹ ಒಬ್ಬ ಭಾರತೀಯ ನಟ ಅಂತ ಕರೆಯೋದಕ್ಕೆ ನಾವು ನಿಮಗೆ ಹೆಮ್ಮೆ ಆಗ್ತಾಯಿದೆ. ಯಾಕಂದರೆ ಈ ಏಜಲ್ಲಿ, 65ನೇ ಏಜಲ್ಲೂ ಸಹ ಅವರು ನಿರಂತರವಾಗಿ ಸಿನಿಮಾಗಳು ಮಾಡ್ತಾ, ಒಂದು ಕಡೆ ಹ್ಯಾಟ್ರಿಕ್ MLA, ನಮ್ಮ ಹಿಂದೂಪುರದಲ್ಲಿ 3ನೇ ಸಲ MLA ಆಗಿ ಗೆದ್ದಿದ್ದಾರೆ. ಅವ್ರು ಮಾಡ್ತಾ ತಾಯಿ ಹೆಸರಲ್ಲಿ ಬಸವತಾರಕಂ ಕ್ಯಾನ್ಸರ್ ಹಾಸ್ಪಿಟಲ್ ಕಟ್ಟಿಸಿ, ತಾಯಿ ಹೆಸರಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಚೇರ್ಮನ್ ಆಗಿ ಕೆಲಸ ಮಾಡ್ಕೊತ, ಸೋಷಿಯಲ್ ವರ್ಕ್ ಮಾಡ್ಕೊತ ಇವತ್ತು ಅಖಂಡ 2 ಮೊದಲನೇ ಪಾನ್ ಇಂಡಿಯಾ ಮೂವಿ ಕನ್ನಡದಲ್ಲೂ ಬಿಡುಗಡೆ ಆಗ್ತಾಯಿದೆ. ಹಾಗಾಗಿ ಕನ್ನಡ ಟ್ರೈಲರ್ ಲಾಂಚ್ಗೆ ಶುಕ್ರವಾರ ಬಾಲಕೃಷ್ಣರವರು ಮತ್ತು ಎಂಟೈರ್ ತಂಡ ಬರ್ತಾಯಿದೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಾಲಕೃಷ್ಣ ಅವರ ಅಭಿಮಾನಿಗಳು, ನಂದಮೂರಿ ಅಭಿಮಾನಿಗಳು, ಎಲ್ಲ ಕನ್ನಡ ಸಿನಿ ಅಭಿಮಾನಿಗಳು, NBK helping hands ನಾವು ಎಲ್ಲರ ಪದಾಧಿಕಾರಿಗಳು ಮತ್ತು ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಆ ದಿನ ಏರ್ಪೋರ್ಟಿಗೆ, ದೇವನಹಳ್ಳಿ ಏರ್ಪೋರ್ಟಿಗೆ ಬಂದು ಬಾಲಕೃಷ್ಣರವರು ರೋಡ್ ಮೂಲಕ ಚಿಂತಾಮಣಿ ನಗರಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಮೊದಲನೇ ಬಾರಿ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಿನಿ ಅಭಿಮಾನಿಗಳು, ಬಾಲಕೃಷ್ಣ ಅಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಜೊತೆಗೆ NBK helping hands team coordinate ಆಗಿ ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಯಿದೆ. NBK helping ಹ್ಯಾಂಡ್ಸ್ನ ಫೌಂಡರ್ ಪ್ರೆಸಿಡೆಂಟ್ ಆದಂಥ ಅನಂತಪುರಂ ಜಗನ್ ಅವರು ಬರ್ತಾ ಇದ್ದಾರೆ. ಭಾಳಷ್ಟು ಜನ, ನಮ್ಮ ಅಂದಾಜು ಪ್ರಕಾರ ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇದೆ. ಎಲ್ಲರಿಗೂ ಸಹ ಈ ಮೂಲಕ ನಾನು ಹೇಳೋದೊಂದೇ, ದಯವಿಟ್ಟು ಪ್ರತಿಯೊಬ್ಬರು ಪಾಸುಗಳನ್ನು ತಗೊಳ್ಳಿ. ಪಾಸುಗಳು ನಾವೆಲ್ಲರಿಗೂ ನಾಳೆಯಿಂದ ವಿತರಣೆ ಮಾಡ್ತಾ ಇದ್ದೀವಿ. ಪಾಸ್ ಇಲ್ಲದೆ ಬಂದು ಅಲ್ಲಿ ಗೊಂದಲ ಎಬ್ಬಿಸೋದು ಬೇಡ. ಯಾವುದೇ ಚಿತ್ರ ಒಂದು ನಟರಿಗಾಗಿರ್ಬೋದು, ಚಿತ್ರ ಯೂನಿಟ್ಗಾಗಿರ್ಬೋದು, ನಾವು ಗೌರವ ತೆಗೆಯೋದು ಬೇಡ, ಅಗೌರವವಾಗಿ ನಡ್ಕೊಳ್ಳೋದು ಬೇಡ. ದಯವಿಟ್ಟು ಎಲ್ಲರೂ ಸಹ ತಮ್ಮ ತಮ್ಮ ಪಾಸುಗಳೊಂದಿಗೆ ಅಲ್ಲಿಗೆ ಬನ್ನಿ. ಸಾವಧಾನವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಾರ್ಯಕ್ರಮ ನಡೆಸ್ಕೊಟ್ಟು ಅವರಿಗೆ ಬೀಳ್ಕೊಟ್ಟೆ ಕೊಟ್ಟು ಅವರಿಗೆ ಗೌರವ ಕೊಡೋಣ ಅಂತ ಹೇಳ್ತಾ ಈ ಮೂಲಕ ಕರ್ನಾಟಕ ರಾಜ್ಯದ ಎಲ್ಲರಲ್ಲೂ ಸಹ ಮನವಿ ಮಾಡ್ತಾ ಇದ್ದೀನಿ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.